ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿ ಯೋಜನೆ ಪಿಎಂ ಇಜಿಪಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಹಲವು ಮಂದಿಯ ಬದುಕಿಗೆ ಆಸರೆಯಾಗಿದೆ. ಲಲಿತಾ ಮತ್ತು ಶ್ರೀಧರ್ ಹವಳೆ ದಂಪತಿ ಕುಟುಂಬದ ಸಹಕಾರದೊಂದಿಗೆ ತಮ್ಮ ಕುಲ ಕಸುಬಾದ ಬಟ್ಟೆ ಹೊಲಿಯುವ ಕೆಲಸ ಮಾಡುತ್ತಲೇ ಹಲವು ಮಂದಿಗೆ ಉದ್ಯೋಗ ನೀಡಿ ಅವರ ಬದುಕಿಗೂ ನೆರವಾಗಿದ್ದಾರೆ. ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಿಂದ ಸಾಲ ಸೌಲಭ್ಯ ಪಡೆದ ಹೊಲಿಗೆ ಉದ್ಯಮವನ್ನು ಆರಂಭಿಸಿ ಸುಮಾರು 25 ಮಂದಿಗೆ ಉದ್ಯೋಗ ನೀಡಿದ್ದಾರೆ.
ನಾವು ಹೊಸಪೇಟೆಯಲ್ಲಿ JP ನಗರಲ್ಲಿ
ದೂರದರ್ಶನದೊಂದಿಗೆ ಗ್ರಾಹಕರಾದ ರಾಜೇಶ್ವರಿ, ಕಳೆದ 10 ವರ್ಷಗಳಿಂದ ಇಲ್ಲಿ ಸೇವೆ ಪಡೆಯುತ್ತಿರುವುದಾಗಿ ತಿಳಿಸಿದರು.
10 ವರ್ಷದಿಂದ ಇಲ್ಲಿ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ತುಂಬ ಫ್ರೆಂಡ್ಲಿಯಾಗಿರ್ತಾರೆ, ಎಲ್ಲ ಥರ ಡಿಸೈನ್ ಮಾಡ್ತಾರೆ, ಆಮೇಲೆ ವರ್ಕ್ ಮಾಡ್ತಾ ಇದ್ದಾರೆ.
ಪುಂಡಲೀಕ, ಪಿಎಂ ಇಜಿಪಿ ಸ್ವಯಂ ಉದ್ಯೋಗ ಕೈಗೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಮಿಷಿನ್ ಅಂತ ಹೇಳಿ, ಇದು ಕಂಪ್ಯೂಟರ್ ಮಿಷಿನ್ ಅಂತ ಹೇಳಿ. ಈಗ ಮಗ್ಗಮ್ ವರ್ಕು ಅವು ಅಂದರೆ ತುಂಬ ಕಾಸ್ಟ್ಲಿ ಆಗ್ತವೆ. ಅದಕ್ಕೆ ಜನರಿಗೆ ತೊಂದರೆ ಆಗ್ತದೆ, ಮಿಡ್ಲ್ ಕ್ಲಾಸ್ ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಇದರಿಂದ ನೋಡಿದರೆ 400 ಡಿಸೈನ್ಸ್ ಸಿಗ್ತವೆ, ಎಲ್ಲ ಥರದ ವೆರೈಟೀಸ್.
ನಮಗೆ ಮಂತ್ಲಿ ಸ್ಯಾಲ್ರಿ ಚೆನ್ನಾಗಿ ಕೊಡ್ತಾರೆ ಮತ್ತು ನಮ್ಮ ಮನೆಗೆ ಉಪಯೋಗ ಆಗುತ್ತೆ.
ಕಾರ್ಮಿಕರಾದ ಸುಜಾತ, ಹೊಲಿಗೆ ಕೆಲಸ ಮಾಡುತ್ತಿರುವುದರಿಂದ ಜೀವನ ನಿರ್ವಹಣೆಗೆ ಸಹಕಾರಿಯಾಗುತ್ತಿದೆ ಎಂದು ತಿಳಿಸಿದರು.
ಮತ್ತು ನಮ್ಮ ಮನೆಯಲ್ಲಿ ಏನಾದ್ರು ಕಷ್ಟ ಇದ್ದರೆ ನಾವೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗ್ತೀವಿ. ಸಂಬಳ ಮಾತ್ರ ಕರೆಕ್ಟು, ನಮ್ಮ ಮನೆಗೆ ಅಡ್ಜಸ್ಟ್ಮೆಂಟ್ ಆಗಿ ಇದಾಗುತ್ತೆ.
ನಮಗೆ ಹೊಲಿಯೋದಕ್ಕೆ ಇದು ಚೆನ್ನಾಗಿದೆ.
ಮತ್ತೊಬ್ಬ ಕಾರ್ಮಿಕರಾದ ಅನ್ನಪೂರ್ಣ, ಕಳೆದ 6 ವರ್ಷದಿಂದ ಕೆಲಸ ಮಾಡುತ್ತಿದ್ದು, ಕೆಲಸದ ಸ್ಥಳದಲ್ಲಿ ಉತ್ತಮ ವಾತಾವರಣವಿದೆ ಎಂದರು.
ಇಲ್ಲೆಲ್ಲ ವರ್ಷ ಪೂರ್ತಿ ಇರುತ್ತೆ. ಹೊಲಿಯೋದಕ್ಕೆ, ಸ್ಟಿಚ್ ಮಾಡೋದಕ್ಕೆ ಎಲ್ಲ ಚೆನ್ನಾಗಿ ಅನುಕೂಲ. ನಮ್ಗೆ ಯಾವಾಗಲೂ ಏನು ತೊಂದರೆ ಇರಲ್ಲ. ಯಾವಾಗಲೂ ರೆಗ್ಯುಲರಾಗಿ ಕೆಲಸ ಇರುತ್ತೆ ಇರುತ್ತೆ. ಸಂಬಳನೂ ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಕೊಡ್ತಾರೆ.
ಮತ್ತೋರ್ವ ಕಲಾವಿದರಾದ ಮಮತಾ, ಕಳೆದ 10 ವರ್ಷಗಳಿಂದ ಹೊಲಿಗೆ ಕೆಲಸದಲ್ಲಿ ತೊಡಗಿಕೊಂಡಿರುವುದಾಗಿ ತಿಳಿಸಿದರು.
ಆಧಾರ ನನಗೆ ಅದರ್ಲಿಂತ ಇದು ನನ್ನ ಮನೆ ಇದ್ದಂಗೆ ಐತೆ, ಅಂಗಡಿ ಇಲ್ಲ. ಇದ್ರಲಿಂತ ನನ್ನ ಮನೆ ನಡೆಯೋದು. ನನ್ನ ಹೆಣ್ಮಕ್ಳು ಇದ್ದಾರೆ. ಇದ್ರ ಇಲ್ಲದೆ ನಂದು ಜೀವನನೇ ನಡೆಯಲ್ಲ.
ನಮ್ಮನ್ನೆಲ್ಲರನ್ನು ಸಮಾಧಾನದಿಂದ ಒಂದೇ ರೀತಿಯಿಂದ ಭಾವದಿಂದ ನೋಡಿಕೊಂಡು ನಮಗೆಲ್ಲರಿಗೂ ಒಂದು ಉದ್ಯೋಗ ಕೊಟ್ಟಿದ್ದಾರೆ.
ಕಾರ್ಮಿಕರಾದ ತ್ರಿವೇಣಿ ನವಡೆ, ಅರುಣಾ, ಉಮಾ ಕೆಲಸದ ಸ್ಥಳದ ಅನುಭವ ಹಂಚಿಕೊಂಡರು.
ತುಂಬ ನಮ್ಗೆ ಸಂತೋಷ ಆಗಿದೆ. ಇಲ್ಲೆಲ್ಲ ಎಷ್ಟು ಲೇಡೀಸ್ ಇದ್ದಾರೆ ಅಷ್ಟು ಜನರಿಗೂ ನಮಗ ಬಹಳ ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಇವ್ರು.
ಏನು ಕಡಿಮೆ ಕೊಟ್ಟಿಲ್ಲ. ನಾನು ದಿನಕ್ಕೆ ಟಾರ್ಗೆಟಿಗೆ ನಾನು 10 ಗಂಟೆಗೆ ಬಂದು 5 ಗಂಟೆಗೆ ಹೋಗ್ತಾ ಇದ್ದೆ. ಮತ್ತೆ ಹೆಚ್ಚು ಕಡಿಮೆ ಹೊಲಿದ್ರು ನನಗೆ ಪೇಮೆಂಟ್ ಹಾಕಿ ಕೊಡ್ತಿದ್ರು. ನಮ್ಮ ತಿಂಗಳ ತಿಂಗಳ ಸ್ಯಾಲ್ರಿ ಕೂಡ ಸರಿ ಕೊಡ್ತಿದ್ರು. ಮತ್ತು ನಮಗೆ ವರ್ಷಕ್ಕೆ ಒಂದು 2 ಸಲ ಟೂರಿಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲರೂ ಕರ್ಕೊಂಡು ಹೋಗ್ತಾರೆ. ನಮ್ಗೆ ಯಾವುದೇ ರೀತಿ ನಮ್ದು ಖರ್ಚು ಅವರು ಇಸ್ಕೊಳ್ಳೋದಿಲ್ಲ, ಅವ್ರ ಕೈಲೇ ಖರ್ಚು ಮಾಡ್ತಾರೆ. ಮತ್ತೆ ನಮ್ಗೊಂದು ಫ್ಯಾಮಿಲಿ ಥರ ನೋಡ್ಕೊತಾರೆ.
ನನ್ನ ಹೆಸರು ಉಮಾ.
6 ವರ್ಷದಿಂದ ಟೈಲರಿಂಗ್ ಮಾಡಕತ್ತೀನಿ. ಇಲ್ಲಿ ಚೆನ್ನಾಗಿ ಕೆಲಸ ಫುಲ್ ವರ್ಷದ ಪೂರ್ತಿ ಕೊಡ್ತಾರೆ. ಸ್ಯಾಲ್ರಿನೂ ಚೆನ್ನಾಗಿ ಕೊಡ್ತಾರೆ. ಮಧ್ಯಾಹ್ನಕ್ಕೆ ಬೇಕಂದ್ರೂ ಕೊಡ್ತಾಳೆ, ತಿಂಗಳೇ ಅಂಬೋದೇನಿಲ್ಲ.
ಮಾಲೀಕರಾದ ಲಲಿತಾ ಹವಳ, 20 ವರ್ಷದಿಂದ ಟೈಲರಿಂಗ್ ಕೆಲಸ ಮಾಡುತ್ತಿದ್ದು, 25ಕ್ಕೂ ಹೆಚ್ಚು ಕೆಲಸಗಾರರು ಬಗೆ ಬಗೆಯ ವಿನ್ಯಾಸದ ಬಟ್ಟೆಗಳನ್ನು ಹೊಲಿಯುವ ಕೆಲಸದಲ್ಲಿ ನಿರತರಾಗಿದ್ದಾರೆ ಎಂದರು.
ನಮ್ಮ ಕಸ್ಟಮರು ಭಾಳ ಸಾಥ್ ಕೊಡ್ತಾರೆ ಮತ್ತು ಅವರು ಕರೆಕ್ಟ್ ಟೈಮಿಗೆ ನಾವು ಕೊಡ್ತಿದ್ದೀವಿ ಅಂತ ಸ್ಟಿಚ್ ಹಾಕ್ಲಿಕ್ಕೆ ಬರ್ತಿದ್ದಾರೆ.
ಕೆಲಸಗಾರರನ್ನು ಉತ್ತಮವಾಗಿ ನಡೆಸಿಕೊಳ್ಳುತ್ತಿದ್ದಾರೆ ಎಂದು ತಿಳಿಸಿದರು. ಮಾಲೀಕರಾದ ಶ್ರೀಧರ ಹವಳೆ, ಮುದ್ರಾ ಯೋಜನೆಯಡಿ ನೆರವು ಪಡೆದು ಟೈಲರಿಂಗ್ ಉದ್ಯಮವನ್ನು ವಿಸ್ತರಿಸಲಾಗಿದೆ.
ಈ ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಜಾಸ್ತಿ ಆಗಿರೋದ್ರಿಂದ ವೆರೈಟಿ ವೆರೈಟಿ ಡಿಸೈನ್ಸನ್ನ ಎಲ್ಲ ಜನರು ಅಕ್ಸೆಪ್ಟ್ ಮಾಡ್ತಾರೆ.
ಈ ಯೋಜನೆಯಿಂದ ಹಲವು ಮಂದಿಗೆ ಉಪಯೋಗವಾಗಿದೆ ಎಂದು ತಿಳಿಸಿದರು.
ಬಟ್ ಆ ಡಿಸೈನ್ ನಾವು ಕೊಡಬೇಕಂದ್ರೆ ನಮ್ಮೆಲ್ಲ ಹೈಫೈ ಮಿಷಿನ್ಸ್ ಎಲ್ಲ ಬೇಕು, ಆಮೇಲೆ ಎಂಬ್ರಾಯ್ಡರ್ ಮಿಷಿನ್ಸ್ ಬೇಕು. ಇದಕ್ಕೆಲ್ಲ ನಾವು ಆಲೋಚನೆ ಮಾಡಿದಾಗ ನಮಗೆ PMEGP ಒಂದು ಒಳ್ಳೆ ಉತ್ತಮ ಮಾರ್ಗ ಅಂತ ಅನಿಸ್ತು. ಅದಕ್ಕೆ ನಾವು ಎಂಬ್ರಾಯ್ಡರ್ ಮಿಷಿನ್ನ ತಗೊಂಡು ಒಳ್ಳೆ ಒಳ್ಳೆ ಡಿಸೈನ್ಸ್ಗಳನ್ನು ಅಪ್ಲೈ ಮಾಡಿ ಕಸ್ಟಮರ್ಗೆ ಪಿಚ್ ಮಾಡಿದ್ವಿ. ಆ ಕಸ್ಟಮರನ್ನು ಸಹ ಖುಷಿ ಆದರು. ಈ ಯೋಜನೆಯಿಂದ ನನಗಂತೂ ಬಹಳ ಆನಂದ ಆಗಿದೆ.